ಮಾಡಿ ಕೊಡ್ತೇನೆ. ಇದರ ಜೊತೆಗೆ ನಾವು ಏನೋ ಈ ಸಂಘ ಸಂಸ್ಥೆಯನ್ನು ಸ್ಥಾಪಿಸಿದಾಗ ಇರ್ತಕ್ಕಂಥ ನಮ್ಮದು ಮೊದಲ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಕ್ಷೇತ್ರದ ಶಿಕ್ಷಣ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು, ಶಿಕ್ಷಣ ಕ್ಷೇತ್ರದಿಂದ ಏನೋ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ರೀತಿಯ ಒಂದು ದಾರಿದೀಪವಾದ ಶಿಕ್ಷಣ ಕೊಡಬೇಕಂತ ಉದ್ದೇಶ ಇಟ್ಕೊಂಡು, ಮೊದಲಿಗೆ ನಾವು ಈ ಒಂದು ನಗರವನ್ನು ಆಯ್ಕೆ ಮಾಡಿಕೊಂಡು ಇಲ್ಲೇ ನಾವು ಟ್ಯುಟೋರಿಯಲ್ಸ್ ಅನ್ನು ಪ್ರಾರಂಭ ಮಾಡಿದ್ವಿ. ನವೋದಯ, ಸೈನಿಕ ಶಾಲೆ, ಮೊರಾರ್ಜಿ ದೇಸಾಯಿ, ವಿವಿಧ ವಸತಿ ಶಾಲೆಯ ತರಬೇತಿ ಕೊಡುವಂಥ ಒಂದು ಕೇಂದ್ರವನ್ನು ನವಲಗುಂದದಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು ತಮಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯ. ವಿದ್ಯಾಜ್ಯೋತಿ ಟ್ಯುಟೋರಿಯಲ್ಸ್ ಅಂತೇಳಿ ಅದನ್ನು ಪ್ರಾರಂಭ ಮಾಡಿದ್ದು. ಒಂದು ವರ್ಷದಲ್ಲಿ ಕಳೆದ ಪ್ರಾರಂಭದಲ್ಲಿ ನಮಗೆ 20-30 ಮಕ್ಕಳು ಕೂಡಿ, ಆ 20-30 ಮಕ್ಕಳ ವಿದ್ಯಾರ್ಥಿಯಿಂದ ಸಾಕಷ್ಟು ವಿದ್ಯಾರ್ಥಿಗಳು ಆಯ್ಕೆಯಾಗಿ ಅದರ ಪ್ರಭಾವ ಸ್ವಲ್ಪ ಜಾಸ್ತಿ ಆದ ನಂತರ ನಾವು ಏನು ಮಾಡ್ಬೇಕಾಗ್ತದೆ, ಇಲಾಖೆಯಿಂದ ಪರ್ಮಿಷನ್ ತಗೊಳ್ಳುವಂಥ ಒಂದು ಒತ್ತಡ ಬಂತು. ಅದಕ್ಕೆ ನಾವು 2014ನೇ ಇಸ್ವಿಯಲ್ಲಿ, ಸನ್ 2014 ಮತ್ತು 15ನೇ ಇಸ್ವಿಯಲ್ಲಿ ವಿದ್ಯಾಜ್ಯೋತಿ ಟ್ಯುಟೋರಿಯಲ್ಸ್ ಅಂತಕ್ಕಂಥದ್ದನ್ನು 1ರಿಂದ 7ನೇ ತರಗತಿವರೆಗೆ ಶಾಲಾ ಅವಧಿಯ ಪೂರ್ವದಲ್ಲಿ ಮತ್ತು ನಂತರದಲ್ಲಿ ನೀವು ಮಾಡಂತ ತಿಳ್ಕೊಂಡು ಇಲಾಖೆಯವರ ಒಂದು ಅನುಮತಿ ಮೇರೆಗೆ ನಾವು ಇದನ್ನು ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಧಾರವಾಡ ಇವರಿಂದ ಅನುಮತಿ ಪತ್ರವನ್ನು ಪಡ್ಕೊಂಡು ಈ ಶಾಲೆಯನ್ನು ಒಂದೇ ವಿದ್ಯಾಜ್ಯೋತಿ ಸ್ಕೂಲ್ ಹಾಗೂ ಟ್ಯುಟೋರಿಯಲ್ಸ್ ಒಂದೇ ಕಟ್ಟಡದಲ್ಲಿ ನಮ್ಮ ಬೈಲಾ ನಿಯಮದ ಪ್ರಕಾರ 43ನೇ ಬೈಲಾ ನಿಯಮ ಒಂದೇ ಕಟ್ಟಡದಲ್ಲಿ ಮಕ್ಕಳ ಹಿತದೃಷ್ಟಿಯಿಂದ ಈ ನಾವು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಇದು ಇಲಾಖೆಯಿಂದ ಕೂಡ ಅನುಮತಿಯನ್ನು ಕೊಡ್ತಕ್ಕಂಥ ಪತ್ರವೂ ಕೂಡ ತಮ್ಮೆದುರಿಗೆ ತೋರಿಸಲಿಕ್ಕೆ ವ್ಯಕ್ತಪಡಿಸ್ತೇನೆ. ಹೀಗೆ ಪ್ರಾರಂಭವಾದಂಥ ಸಂಸ್ಥೆಯಿಂದ ಪ್ರತಿ ವರ್ಷ ಹಾಜರಿರುವಂಥ ವಿದ್ಯಾರ್ಥಿಗಳಲ್ಲಿ 60% ವಿದ್ಯಾರ್ಥಿಗಳು ಬೇರೆ ಬೇರೆ ವಸತಿ ಶಾಲೆಗೆ ಆಯ್ಕೆಯಾಗಿ ಅದರಿಂದ ಒಂದು ಸಂಸ್ಥೆ ಹೆಮ್ಮರವಾಗಿ ಬೆಳೆದಿರ್ತಕ್ಕಂಥದ್ದು. ಸಾಕಷ್ಟು ಪಾಲಕರು ತಮ್ಮ ಮಕ್ಕಳು ಅಷ್ಟೇ ಅಲ್ಲದೆ ತಮ್ಮ ಪರಿಚಿತ ಮಕ್ಕಳನ್ನು ಕೂಡ ಈ ಸಂಸ್ಥೆಗೆ ವಿದ್ಯಾರ್ಜನೆಗೆ ಕಳಿಸಿ ನಮ್ಮ ನವಲಗುಂದ ತಾಲೂಕು ಅಷ್ಟೇ ಅಲ್ಲದೆ ಹಾಸ್ಟೆಲ್ ಅಂತೇಳಿ ಪರವಾನಗಿ ಪತ್ರವನ್ನು ಅವರಿಂದ ಅನುಮತಿಯನ್ನು ಪಡೆದುಕೊಂಡು ಈ ಹಾಸ್ಟೆಲನ್ನು ಕೂಡ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಬೇಕಾದಂಥ ಸೌಲಭ್ಯಗಳು ಹಂತ ಹಂತವಾಗಿ, ಯಾಕಂದರೆ ಅದಕ್ಕಾಗಿ ಮೊದಲು ಮಕ್ಕಳ ಸುರಕ್ಷತೆಗಾಗಿ ಈ ನಮ್ಮ ಶಾಲೆಯ ಹತ್ತಿರ ಇರ್ತಕ್ಕಂಥ ನಿವೇಶನಗಳನ್ನು ಖರೀದಿ ಮಾಡಿಕೊಂಡು ಅವುಗಳ ಸುತ್ತಲೂ ಕೂಡ ಕಾಂಪೌಂಡನ್ನು ಹಾಕಿಕೊಳ್ಳುವಂಥ ವ್ಯವಸ್ಥೆ ಮಾಡಿದ್ವಿ. ಇದು ಈ ಹಾಸ್ಟೆಲ್ ಪರ್ಮಿಷನ್ ಪಡೆದಂಥ 4 ವರ್ಷದಲ್ಲಿ ನಾನು ಶಾಲೆಯಲ್ಲಿ ಮಾಡಿರ್ತಕ್ಕಂಥ.
ಸರ್, ಎಷ್ಟನೇ ಇಸ್ವಿ?
ಇದು 2022, 21, 22.
3 ವರ್ಷ ಆಗಿದೆ. ಇದನ್ನೇನು ನಾವು ಹಾಸ್ಟೆಲನ್ನು ಮಾಡುವಂಥ ಸಂದರ್ಭದಲ್ಲಿ ಮಕ್ಕಳೇ ವಸತಿ ಇರ್ತಾವಂದ್ರೆ ಆ ಮಕ್ಕಳಿಗೆ ಸುರಕ್ಷಿತವಾಗಿರ್ಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಕಾಂಪೌಂಡನ್ನು ಕೂಡ ಹಾಕಿಸಿಕೊಂಡಿದ್ದೇವೆ. ಜೊತೆಗೆ ಶೌಚಾಲಯದ ವ್ಯವಸ್ಥೆಯನ್ನು ಸುಮಾರು ಒಂದು 10 ಮೇಲೆಗಡೆ ಶೌಚಾಲಯ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ ಹಂತ ಹಂತವಾಗಿ. ಜೊತೆಗೆ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿ ಎರಡು ಶೌಚಾಲಯಗಳನ್ನು ಇದೇ ಕಟ್ಟಡದ ಮೇಲ್ಭಾಗದಲ್ಲಿ ಮಾಡಿಕೊಂಡಿದ್ದೇವೆ. ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಬೇಕಂತೇಳಿ ಫಿಲ್ಟರ್ ವ್ಯವಸ್ಥೆಯನ್ನು ಕೂಡ ನಾವು ಕೂಡ ನೋಡಿರಬಹುದು, ಅಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಮಕ್ಕಳ ಭದ್ರತೆಯ ದೃಷ್ಟಿಯಿಂದ CC ಕ್ಯಾಮ್ರಾವನ್ನು ಕೂಡ ಅಳವಡಿಸಿಕೊಂಡಿದ್ದೇವೆ. ಅದು ಕೂಡ ತಮ್ಮ ಎದುರೇ ಇರತಕ್ಕಂಥದ್ದು. ಬೇಕಾದಂಥ ಮೂಲ ಸೌಕರ್ಯಗಳನ್ನು ಒಂದೇ ಹಂತದಲ್ಲಿ ಆಗದೇ ಇದ್ರೂ ಕೂಡ ಹಂತ ಹಂತವಾಗಿ ಎಲ್ಲ ಸೌಲಭ್ಯಗಳನ್ನು, ಸಾಧ್ಯವಾದಷ್ಟು ಸೌಲಭ್ಯಗಳನ್ನು ನಾವು ಪಡೆದುಕೊಂಡು, ಅನುಮತಿಯನ್ನು ಪಡೆದು ಈ ನಡೆಸ್ತಕ್ಕಂಥ ಇಂಥ ಒಂದು ಸಂಸ್ಥೆಯ ಮೇಲೆ ಸುಮಾರು 2 ವರ್ಷಗಳಿಂದ ಕರುನಾಡ ವಿಜಯ ಸೇನೆ ಸಂಘಟನೆಯಿಂದ ಯಾವ ಉದ್ದೇಶಕ್ಕೂ ಮಾಡ್ತಕ್ಕಂಥದ್ದು ಪರಿಪೂರ್ಣವಾಗಿ ನನಗಂತೂ ಗೊತ್ತಿಲ್ಲ. ಯಾವುದೋ ಉದ್ದೇಶ ಇಟ್ಟುಕೊಂಡು ನಮ್ಮ ಮೇಲೆ ನೇರವಾಗಿ ಎಷ್ಟೋ ನಮ್ಮ ಕರ್ನಾಟಕದಲ್ಲಿ ಸುಮಾರು 5,000ಕ್ಕಿಂತ ಮಿಕ್ಕಿ ಇಂಥ ವಸತಿ ಕೋಚಿಂಗ್ ಸೆಂಟರ್.